Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಹುಣಸೆ ಹಣ್ಣು ಹೆಸರು ಕೇಳಿದಾಗಲೇ ನಿಮಗೆ ಬಾಯಲ್ಲಿ ನೀರು ಬರುತ್ತಲ್ವಾ? ನಾವು ಸಣ್ಣವರಿರುವಾಗ ಈ ಹುಣಸೆ ಹಣ್ಣನ್ನು ಉಪ್ಪು ಹಾಕಿ ತಿಂತಾ ಇದ್ವಿ, ಅದು ಕೂಡ ಕಾಯಿಯನ್ನು. ತುಂಬ ರುಚಿಯಾದಂಥ ಅನುಭವನ ಕೊಡ್ತಾ ಇತ್ತು. ಹಾಗೆಯೇ ಕೆಲವೊಮ್ಮೆ ಮಧ್ಯಾಹ್ನದ ಊಟವನ್ನೇ ಮರೆತದ್ದು ಕೂಡ ಉಂಟು. ನಾವು ಇದನ್ನೇ ತಿಂದು ಆಟ ಆಡಿಕೊಂಡು ಕಾಲ ಕಳೆದಂಥ ದಿನಗಳು. ನನಗೆ ಅದೇ ಹುಣಸೆ ಹಣ್ಣ ಕಾಯಿಯನ್ನು ಇವಾಗ ತಿನ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ನಾವು ಈಗಿನ ಆಹಾರ ಪದ್ಧತಿಗೆ ಒಕ್ಕೊಂಡಿದ್ದೀವಿ. ಹಾಗಾಗಿ ಅದರ ರುಚಿ ನಮಗೆ ಬಾಯಿಗೆ ಹಿಡಿಸೋದಿಲ್ಲ, ಹಾಗೆಯೇ ತುಂಬ ಹುಳಿ ಅಂತ ಅನಿಸುತ್ತೆ. ಆದರೆ ಪರ್ಸ್ನಲಿ ನಾನು ಹುಣಸೆ ಹಣ್ಣನ್ನು ಹೆಚ್ಚಾಗಿ ತಿಂತೀನಿ. ಯಾಕಂತ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ. ಸ್ನೇಹಿತರೆ, ನಾನು ಫ್ರೂಟ್ಸ್ ಅಂಗಡಿಗೆ ಹೋದಾಗ ಒಂದು ಹುಳಿಯ ಈ ಒಂದು ಬಾಕ್ಸ್ನ ನೋಡಿದೆ. ಇದರಲ್ಲಿ tamarind ಅಂತೇಳಿ ಬರ್ದಿತ್ತು. ಸರಿ, ಹೇಗೋ ನಮಗೆ ಹುಣಸೆ ಹಣ್ಣು ಅಂತಂದರೆ ಬಹಳ ಇಷ್ಟ, ಅದು ಕೂಡ ಇಳಿಯಾಗಿರುವಂಥ ಹುಣಸೆ ಹಣ್ಣನ್ನು ತಿನ್ನೋಣ ಅಂತ ಅನಿಸ್ತು, ತಗೊಬಂದೆ. ಇದಕ್ಕೆ ಬೆಲೆ ನಿಮ್ಗೆ ಆಮೇಲೆ ನಾನು ಹೇಳ್ತೀನಿ. ತಗೊಂಬಂದು ತಿಂದೆ, ನನಗೊಂದು ಆಶ್ಚರ್ಯ ಕಾದಿತ್ತು. ಏನು ಅಂತಂದರೆ, ಇದು ಹುಣಸೆ ಹಣ್ಣು ಸಿಹಿ ಇದೆ. ನಾವು ಸಾಮಾನ್ಯವಾಗಿ ತಿಂದಿರುವಂಥ ಹುಣಸೆ ಹಣ್ಣು ಹುಳಿ, ಆದರೆ ಇದು ಹುಳಿ ಇಲ್ಲ, ರುಚಿ ಬಹಳ ಚೆನ್ನಾಗಿದೆ. ಸರಿ, ಇದು ಏನು ಅಂತ ಹೇಳಿ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕಲೆ ಹಾಕಲಿಕ್ಕೆ ಶುರು ಮಾಡಿದೆ. ಆಗ ನನಗೆ ತುಂಬ ಉಪಯುಕ್ತವಾದಂತಹ ಮಾಹಿತಿಗಳು ಸಿಗಲಿಕ್ಕೆ ಶುರುವಾಯಿತು. ಸ್ನೇಹಿತರೆ, ಇದು sweet tamarind ಅಥವಾ ನಾವು ಸಿಹಿಯಾದ ಹುಣಸೆ ಹಣ್ಣು ಅಂತ ಹೇಳ್ಬೋದು. ಈ ಸಿಹಿಯಾದ ಹುಣಸೆ ಹಣ್ಣು ಬೆಳೆಯುವಂಥದ್ದೇ ಆಫ್ರಿಕಾ ದೇಶದಲ್ಲಿ, ಅಂದರೆ ಅಲ್ಲಿಯ ಸ್ಥಳೀಯವಾದಂತಹ ಹುಣಸೆ ಹಣ್ಣು ಅಂತ ಹೇಳಲಾಗತ್ತೆ. ಆದರೆ ಈಗ ಜಗತ್ತಿನ ಬೇರೆ ಬೇರೆ ಕಡೆ ಇದನ್ನು ಬೆಳೀತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಹಿಂದ್ಗಡೆ ನೋಡ್ತೀನಿ ನಾನು. ಇಲ್ಲಿ ಬರೆದಿದ್ದಾರೆ ಕಂಟ್ರಿ ಆಫ್ ಒರಿಜಿನ್ ಥೈಲ್ಯಾಂಡ್, ಅಂದರೆ ಇದು ಥೈಲ್ಯಾಂಡಿಂದ ಇಂಪೋರ್ಟ್ ಆಗಿರುವಂತಹ ಹುಣಸೆ ಹಣ್ಣು. ಸುಮಾರು ಇನ್ನೂರೈವತ್ತು ಗ್ರಾಮ್ನ ಈ ಒಂದು ಪ್ಯಾಕೆಟ್ ಇದು. ಇದಕ್ಕೆ ನೂರ ಐವತ್ತು ರೂಪಾಯಿ, ಕಾಲು ಕೆ ಜಿಗೆ ನೂರೈವತ್ತು ರೂಪಾಯಿ. ನಮಗೆ ಸಾಮಾನ್ಯವಾಗಿ ಸಿಗುವಂಥ ಈ ಹುಳಿ ಹುಣಸೆ ಹಣ್ಣು ಕೆ ಜಿಗೆ ನೂರೆಂಬತ್ತು ಇನ್ನೂರು ರೂಪಾಯಿ ಇರುತ್ತೆ, ಒಳ್ಳೆ ಒಂದು ಒಳ್ಳೆಯ ಕ್ವಾಲಿಟೀಸ್ ಅಂತಂದರೆ. ಅದು ಕೂಡ ಬೀಜ ಇಲ್ಲದೆ ಇರುವಂಥದ್ದು. ಇದು ಬೀಜ ಇದೆ, ಸಿಪ್ಪೆ ಇದೆ, ಆದರೂ ಕೂಡ ಕಾಲು ಕೆ ಜಿಗೆ ನೂರ ಐವತ್ತು ರೂಪಾಯಿ. ಅಂಗಡಿಯವರು ಒಂದು ರೂಪಾಯಿ ಕೂಡ ಕಮ್ಮಿ ಮಾಡಲಿಲ್ಲ, ನೂರೈವತ್ತು ರೂಪಾಯಿ ಕೊಟ್ಟು ತಗೊಂಬಂದೆ. ಟೇಸ್ಟ್ ನೋಡಿದೆ, ಭಾಳ ಚೆನ್ನಾಗಿತ್ತು. ಹಾಗೆಯೇ ನಿಮಗೂ ಸಹ ಇವತ್ತು ಈ ಒಂದು ಹುಣಸೆ ಹಣ್ಣನ್ನು ಪರಿಚಯ ಮಾಡಿಕೊಳ್ಳೋಣ ಅಂತ ಹೇಳಿ ಒಂದು, ಹಾಗೆಯೇ ಇದು ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳಿವೆ, ಇದರ ಬೆನಿಫಿಟ್ಗಳೇನು ಅಂತ ಸಹ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ, ಹಾಗೆಯೇ ಇದೇ ಮೊಟ್ಟ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಮಗೆ ಸ್ವಲ್ಪ support ಸಿಗ್ದಾಗುತ್ತೆ. ನಾನು ಆಲ್ರೆಡಿ ಇದನ್ನು ಓಪನ್ ಮಾಡಿದ್ದೀನಿ. ಓಪನ್ ಮಾಡಿ ಇದರ ಒಂದು ಟೇಸ್ಟ್ ನೋಡಿದೆ. ನೋಡಿ, ಈ ರೀತಿಯಾಗಿದೆ.
ಆ್ಯಕ್ಚುಲಿ ಹುಣಸೆ ಹಣ್ಣು ಅಂತಂದರೆ ಉದ್ದವಾಗಿ ಬರುತ್ತೆ ನಮ್ಮ ಸಾಮಾನ್ಯವಾಗಿರುವಂಥದ್ದು. ಇದನ್ನು ಯಾಕೆ ಈ ರೀತಿ ಮಾರಾಟ ಮಾಡ್ತಿದ್ದಾರೆ? ಇದರಲ್ಲಿ ಉದ್ದವಾಗಿರೋದು ಒಂದು ಇಲ್ಲ, ಮೋಸ್ಟ್ಲಿ ಇದು ರಿಜೆಕ್ಟೆಡ್ ಅಂತಂದರೆ ಈ ರೀತಿ ಸೈಜಲ್ಲಿ ಇರುವಂಥದ್ದನ್ನ ಈ ರೀತಿ ಪ್ಯಾಕ್ ಮಾಡಿ ನಮ್ಮ ಈ ಮಾರುಕಟ್ಟೆಯಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಮಾತ್ರ ಇದರ ಸ್ಮೆಲ್ ಕೂಡ ಹಾಗೆ ತುಂಬ ಡಿಫ್ರೆಂಟ್ ಆಗಿದೆ. ನಮ್ಮ ನಾರ್ಮಲ್ ಹುಣಸೆ ಹಣ್ಣು ನೀವು ಸ್ಮೆಲ್ ನೋಡಿದಾಗ ಆ ಹುಳಿಯ ಅನುಭವ ಆಗುತ್ತೆ, ಇದು ಹಾಗಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಸ್ನೇಹಿತರೆ ನೋಡಿ, ಇದೇ ಆ ಹುಣಸೆ ಹಣ್ಣು. ಹ್ಮ್ ಈ ರೀತಿಯಾಗಿದೆ. ಈ ರೀತಿಯಾಗಿ ಸಣ್ಣ ಸಣ್ಣದಿರುವುದರಿಂದಲೇ ಇದನ್ನು ಮಾರುಕಟ್ಟೆಗೆ ಹಾಕದೆ ಈ ರೀತಿಯಾಗಿ ಬಾಕ್ಸ್ ಪ್ಯಾಕಲ್ಲಿ ತರ್ತಾ ಇದ್ದಾರೆ. ಇದು ಕೂಡ ಒಂದು ರೀತಿಯಲ್ಲಿ ಮೋಸ ಅಂತ ಹೇಳ್ಬೋದು. ಆದರೆ ಒಂದು ಹೊಸ ರುಚಿಯ ಅನುಭವ ನಮಗೆ ಕೊಡುತ್ತೆ ಅನ್ನೋಸ್ಕರವಾಗಿ ಅದನ್ನು ನಾವು ಒಪ್ಕೋಬೇಕಾಗತ್ತೆ. ನೋಡಿ, ಮೋಸ್ಟ್ಲಿ ಇದು ಹೋಗಿದೆ, ಯಾಕಂದರೆ ಈ ರೀತಿ ಬ್ಲ್ಯಾಕ್ ಆಗಿದೆ ಮತ್ತು ಹೋಲ್ ಇರುವಂಥದ್ದು ಇದು ಹೋಗಿದೆ. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹುಳ ಇರುತ್ತೆ. ಈ ರೀತಿಯಾಗಿರುವಂಥದ್ದು ಇದೆಲ್ಲ ನಾವು ಮನೆಯಲ್ಲಿ ಹುಳಿ ಹುಣಸೆ ಹಣ್ಣಿನ ಮರ ಇದ್ದರೆ ಇದನ್ನೆಲ್ಲ ಆ ಮರ ಇರುವವರು ಫ್ರೀಯಾಗಿ ತಗೊಂಡೋಗ್ಲಿಕ್ಕೆ ಕೊಡ್ತಾರೆ. ಯಾಕಂದರೆ ಇದು ಮಾರ್ಕೆಟಲ್ಲಿ ತಗೊಳ್ಳೋದಿಲ್ಲ, ಇದೆಲ್ಲ ವೇಸ್ಟ್. ತಗೊಂಡ್ರು ಕೂಡ ಇದಕ್ಕೆ ರೇಟ್ ಬಹಳ ಕಮ್ಮಿ ಇರುತ್ತೆ. ಅವ್ರಿಗೆ ಏನು ಅದನ್ನ ಆರಿಸ್ತಾರಲ್ವ, ಆ ಕೂಲಿ ಕೂಡ ಸಿಗೋದಿಲ್ಲ ಅನ್ನೋಗೋಸ್ಕರ ಇದನ್ನು ಹಾಗೆ ಬಿಟ್ಬಿಡ್ತಾರೆ. ರೀಸೆಂಟಾಗಿ ನಾನು ಒಂದು ಉಡುಪಿ ಕಡೆ ಹೋಗಿದ್ದೆ, ಆವಾಗ ಒಂದು ಹುಣಸೆ ಮರದ ಕೆಳಗಡೆ ತುಂಬ ಬಿದ್ದಿತ್ತು. ನಮಗೆ ಸಿಕ್ಕಿದ್ದು ಒಂದು ಎರಡು, ಯಾಕಂದರೆ ಎಲ್ಲ ಹುಳ ಆಗಿತ್ತು. ಆದರೂ ಅದನ್ನು ತಿನ್ನುವಂಥ ಮಜಾನೇ ಬೇರೆ. ನಿಮ್ಮಲ್ಲಿ ಎಷ್ಟು ಜನ ಈ ಹುಣಸೆ ಹಣ್ಣನ್ನು, ಅಂದರೆ ಸಿಹಿ ಹುಣಸೆ ಹಣ್ಣನ್ನು ತಿಂದಿದ್ದೀರಿ ಅನ್ನೋದು ನಂಗೆ ಕಮೆಂಟಲ್ಲಿ ತಿಳಿಸಿ. ಓಕೆ, ನಾನು ಇದನ್ನೀಗ ಓಪನ್ ಮಾಡಿ ತೋರಿಸ್ತೀನಿ. ನಾನು ನಿಮ್ಗೆ ಇದನ್ನ ತೋರಿಸ್ತೀನಿ, ಯಾಕಂದ್ರೆ ಸ್ವಲ್ಪ ದಪ್ಪ ಇದೆ ನೋಡಿ. ನಿಮಗೆ ಈ ಕಲರಲ್ಲಿ ಏನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಸೇಮ್ ಕಲರ್ ಇದೆ, ನೋಡ್ಬೋದು ನೀವು. ನೋಡಿ, ಕಲರ್ ನಿಮ್ಗೆ ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಅದೇ ಕಲರ್ ಇರುವಂಥದ್ದು. ಹಾಗೆಯೇ ಈ ಸಿಪ್ಪೆಯಲ್ಲಿ ಸಹ ನಿಮ್ಗೆ ಏನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಸೇಮ್ ಇದೆ. ಆದರೆ ಇದರ ರುಚಿ ಮಾತ್ರ ಬೇರೆ ಇರುವಂಥದ್ದು. ಸ್ವಲ್ಪ ಡ್ರೈ ಅಂತ ಅನಿಸುತ್ತೆ ನಿಮಗೆ. ನಾರ್ಮಲ್ ಹುಣಸೆ ಹಣ್ಣು ಇಷ್ಟೊಂದು ಡ್ರೈ ಇರೋದಿಲ್ಲ, ನಾನು ನೋಡಿದ ಹಾಗೆ. ಸ್ವಲ್ಪ ದಿನ ಕಳೆದ್ರೆ ಎಷ್ಟು ಡ್ರೈ ಆಗ್ಬೋದು, ಬಟ್ ಇಷ್ಟೊಂದು ಡ್ರೈ ಇರೋದಿಲ್ಲ. ಇದು ತುಂಬ ಡ್ರೈ ಇದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಇದರ ತಿರುಳಿದೆಯಲ್ವಾ, ಇದರ ತಿರುಳು ಬಹಳ ಕಮ್ಮಿ, ಬಹಳ ಅಂದರೆ ಬಹಳ ಕಮ್ಮಿ ಇದೆ. ನಮ್ಮ ಹುಳಿ ಹುಣಸೆ ಹಣ್ಣಿನ ತಿರುಳು ತುಂಬ ಜಾಸ್ತಿ ಇರುತ್ತೆ.
ನೋಡಿ, ಹೀಗಿದೆ ಈ ಹುಣಸೆ ಹಣ್ಣು. ನಿಮಗೆ ಇದು ಹೇಗೆ ಅನಿಸ್ತು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ ಮಾತ್ರ. ಸಾಮಾನ್ಯವಾಗಿ ಬೆಳೆಯುವಂಥ ಹುಣಸೆ ಹಣ್ಣಲ್ಲಿ ಒಂದು ಹಣ್ಣು ಹುಣಸೆ ಹಣ್ಣು ಸುಮಾರು ಹನ್ನೆರಡು ಬೀಜವನ್ನು ಹೊಂದಿರುತ್ತೆ. ಅದು ಪರ್ಫೆಕ್ಟ್ ಆದಂತಹ ಹುಣಸೆ ಹಣ್ಣು ಅಂತ ನಾವು ಹೇಳ್ಬಹುದು. ಮತ್ತು ಉಳಿದಿರೋದು ನೋಡ್ಬೋದು, ನಾಲ್ಕು, ಮೂರು, ಎರಡು, ಒಂದು ಬೀಜದ್ದು ಸಹ ಹುಣಸೆ ಹಣ್ಣು ಬರುತ್ತೆ. ಅಂದರೆ ಸಣ್ಣದಾಗಿರುತ್ತೆ. ನನಗೆ ತೋರಿಸಿದ್ನಲ್ವಾ ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಬರುತ್ತೆ. ಇದರಲ್ಲಿ ಒಂದೇ ಒಂದು ಬೀಜ ಇರುವಂಥದ್ದು. ಇದೆಲ್ಲ ಮಾರುಕಟ್ಟೆಯಲ್ಲಿ ಅಷ್ಟೊಂದು ಸೇಲ್ ಆಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ತಂದು ಈ ಬಾಕ್ಸ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ನಮಗೆ ಹೊರಗಡೆ ಅಷ್ಟೊಂದು ಕಾಣೋದಿಲ್ಲ, ಫುಲ್ಲಾಗಿ ಈ ರೀತಿ ಬಾಕ್ಸ್ ಪ್ಯಾಕ್ ಆಗಿರುತ್ತೆ. ನಮಗೆ ಇಲ್ಲಿ ಮಾತ್ರ ಒಂದು ಸ್ಟಾರ್ ಥರ ಕೊಟ್ಟಿದ್ದಾರೆ, ಇಲ್ಲಿ ಒಂದು ನಾಲ್ಕು ಕಾಣುತ್ತೆ. ನಾವೇನು ಅಂದ್ಕೊಳ್ತೀವಿ ಫುಲ್ ಇದೆ ಅಂತೇಳಿ, ತಂದಾಗ ಗೊತ್ತಾಗುತ್ತೆ ಈ ರೀತಿಯಾಗಿದೆ. ಇರಲಿ, ನಮಗೆ ಅದು ಬೇಕಾಗಿರೋದೇನು, ಇದರ ಒಂದು ಸಿಹಿಯ ಅನುಭವವನ್ನು ಪಡೆಯುವಂಥದ್ದು. ಈ ಒಂದು ಹುಣಸೆ ಹಣ್ಣಿಗೂ ಕೂಡ ವೈಜ್ಞಾನಿಕವಾದಂಥ ಹೆಸರಿದೆ. ಇದಕ್ಕೆ ಟ್ಯಾಮರಿಂಡಸ್ ಇಂಡಿಕಾ ಎಲ್ ಅಂತ ಹೇಳಿ ಕರೀತಾರೆ. ಇದು ಇದರ ವೈಜ್ಞಾನಿಕ ಹೆಸರು. ಇದು ಹೆಚ್ಚಾಗಿ ಉಷ್ಣವಲಯದಲ್ಲಿ ಬೆಳೆಯುವಂಥ ಒಂದು ಹುಣಸೆ ಹಣ್ಣು. ಹಾಗೆಯೇ ಇದು ಸಾಂಪ್ರದಾಯಿಕವಾದ ಔಷಧಿಯಲ್ಲಿ ಬಹಳ ದೀರ್ಘಕಾಲದಿಂದ ಇದಕ್ಕೆ ಇತಿಹಾಸವನ್ನು ಸಹ ಹೊಂದಿದೆ. ಅಂದರೆ ಬಹಳ ದೀರ್ಘಕಾಲದಿಂದ ಇದು ಸಾಂಪ್ರದಾಯಿಕ ಔಷಧಿಯಲ್ಲಿ ಬಳಕೆ ಕೂಡ ಆಗ್ತಾ ಇದೆ. ಈ ಹುಣಸೆ ಹಣ್ಣಿನ ಬೇರು, ಎಲೆ, ಮರ, ಬೀಜ, ಈ ಹಣ್ಣಿನ ತಿರುಳು ಪ್ರತಿಯೊಂದು ಕೂಡ ಸಮೃದ್ಧವಾದಂತಹ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಹಾಗೆಯೇ ಇದು ಔಷಧಿಯ ಗುಣಗಳನ್ನು ಸಹ ಹೊಂದಿದೆ. ಸಾಮಾನ್ಯವಾಗಿ ಅತಿಸಾರ, ಮಲಬದ್ಧತೆ, ಹೊಟ್ಟೆ ನೋವು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಉರಿಯೂತ, ಹಾಗೆಯೇ ಗಾಯವನ್ನು ಗುಣಪಡಿಸುವಂತಹ ಅತ್ಯದ್ಭುತವಾದಂತಹ ಔಷಧಿ ಗುಣಗಳನ್ನು ಇದು ಹೊಂದಿದೆ. ಹುಣಸೆ ಹಣ್ಣಿನಲ್ಲಿ ಸಾಕಷ್ಟು ಕ್ಯಾಲೋರಿಗಳಿದ್ದು ಪ್ರತಿ ಕಪ್ ಹಸಿ ತಿರುಳಿನಲ್ಲಿ ಇನ್ನೂರ ಎಂಬತ್ತ ಏಳರಷ್ಟಿದೆ. ಆ ಕ್ಯಾಲೋರಿಗಳಲ್ಲಿ ಶೇಕಡ ತೊಂಬತ್ನಾಲ್ಕರಷ್ಟು ಕಾರ್ಬೋಹೈಡ್ರೇಟ್ಗಳಿವೆ. ನಮ್ಮ ದೇಹದ ಮೆದುಳು, ಹೃದಯ, ಮೂತ್ರಪಿಂಡಗಳು ಮತ್ತು ನರಮಂಡಲವನ್ನು ಪೋಷಿಸಲು ನಮ್ಮ ದೇಹಕ್ಕೆ ಸಾಕಷ್ಟು ಕಾರ್ಬೋಹೈಡ್ರೇಟ್ಗಳ ಅವಶ್ಯಕತೆ ಇದೆ. ಆಹಾರ ಮಾರ್ಗಸೂಚಿಯ ಪ್ರಕಾರ ಪ್ರತಿದಿನ ಕನಿಷ್ಠ ನೂರ ಮೂವತ್ತು ಗ್ರಾಮಷ್ಟು ಕಾರ್ಬೋಹೈಡ್ರೇಟ್ಗಳನ್ನು ಸೇವಿಸಬೇಕು. ಇದು ನಮ್ಮ ದೇಹವನ್ನು ಪೋಷಿಸಲಿಕ್ಕೆ ಸಹಾಯವಾಗುತ್ತೆ. ಈ ಸಿಹಿಯಾದಂತಹ ಹುಣಸೆ ಹಣ್ಣಿನಲ್ಲಿ ನಾನು ಆವಾಗ ಹೇಳಿರುವಂಥದ್ದು ಹಸಿ ತಿರುಳು, ಆದರೆ ಹಣ್ಣಾದಂತಹ ಹುಣಸೆ ಹಣ್ಣಿನಲ್ಲಿ ಪ್ರತಿ ಕಪ್ಗೆ ಎಪ್ಪತ್ತು ಐದು ಗ್ರಾಮಷ್ಟು ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿರುತ್ತೆ. ಹುಣಸೆ ಹಣ್ಣಿನಲ್ಲಿ ಬಹಳ ಕಡಿಮೆ ಪ್ರಮಾಣದ ಕೊಬ್ಬು ಹೊಂದಿದ್ದು ಪ್ರತಿ ಕಪ್ಗೆ ಝೀರೋ ಪಾಯಿಂಟ್ ಏಳು ಗ್ರಾಮಷ್ಟಿರುತ್ತೆ. ಈ ಹಣ್ಣಿನಲ್ಲಿ ಕೊಲೆಸ್ಟ್ರಾಲ್ ಇರೋದಿಲ್ಲ. ಈ ಹುಣಸೆ ಹಣ್ಣು ಸಿಹಿ ಯಾಕಿರುತ್ತೆ? ಪ್ರತಿ ಕಪ್ಪು ಹುಣಸೆ ಹಣ್ಣಿನಲ್ಲಿ ಸುಮಾರು ಅರವತ್ತ ಎಂಟು ಪಾಯಿಂಟ್ ಒಂಬತ್ತು ಗ್ರಾಂನಷ್ಟು ಸಕ್ಕರೆಯ ಅಂಶವನ್ನು ಹೊಂದಿರುತ್ತೆ.
ಈ ಸಕ್ಕರೆಯ ಅಂಶವು ಫ್ರಕ್ಟೋಸ್ ರೂಪದಲ್ಲಿ ನೈಸರ್ಗಿಕ ಸಕ್ಕರೆಯಾಗಿರೋದ್ರಿಂದ ಇದು ನಮ್ಮ ದೇಹದಿಂದ ಸುಲಭವಾಗಿ ಚಯಾಪಚಯಗೊಳ್ಳುತ್ತೆ. ಇದರಲ್ಲಿರುವಂತಹ ಸಕ್ಕರೆ ಅಂಶ ನಾವು ಸಾಮಾನ್ಯವಾಗಿ ತಿನ್ನುವಂಥ ಸಕ್ಕರೆ ಅಂಶಕ್ಕೂ ಬಹಳಷ್ಟು ವ್ಯತ್ಯಾಸವನ್ನು ಹೊಂದಿರುತ್ತೆ. ಇದು ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡೋದಿಲ್ಲ. ಈ ಹುಣಸೆ ಹಣ್ಣಿನಲ್ಲಿ ಕಬ್ಬಿಣಾಂಶ, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ರಂಜಕ, ಕ್ಯಾಲ್ಸಿಯಂ, ತಾಮ್ರ, ಸೆಲೆನಿಯಂ ಇಂತಹ ಹಲವಾರು ಪೋಷಕಾಂಶಗಳನ್ನು ಹೊಂದಿದೆ. ಈ ಹುಣಸೆ ಹಣ್ಣಿನಲ್ಲಿ ವಿಟಮಿನ್ ಬಿ ಅಂಶ ಸಮೃದ್ಧವಾಗಿದ್ದು ನಮ್ಮ ಹೃದಯ, ಜೀವಕೋಶಗಳು, ಸ್ನಾಯುಗಳು ಮತ್ತು ಮೆದುಳಿನ ಸರಿಯಾದಂತಹ ಕಾರ್ಯನಿರ್ವಹಣೆಗೆ ತುಂಬಾನೇ ಮುಖ್ಯವಾಗುತ್ತೆ. ಈ ಸಿಹಿಯಾದಂಥ ಹುಣಸೆ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ವಿಟಮಿನ್ ಬಿಯ ಜೊತೆಗೆ ಸಿಹಿ ಹುಣಸೆ ಹಣ್ಣಿನ ಪೌಷ್ಟಿಕಾಂಶದ ಪ್ರಯೋಜನಗಳು ಕೆಲವು ಪ್ರಮುಖ ಉತ್ಕರ್ಷಣ ನಿರೋಧಕ ಜೀವಸತ್ವಗಳನ್ನು ಹೊಂದಿದೆ. ಇದು ನಮ್ಮ ದೇಹದಲ್ಲಿರುವಂತಹ ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ನಮ್ಮ ಜೀರ್ಣಕ್ರಿಯೆಯನ್ನು ಸರಾಗವಾಗಿ ಆಗಲಿಕ್ಕೂ ಕೂಡ ಇದು ಬಹಳಷ್ಟು ಸಹಾಯ ಮಾಡುತ್ತೆ. ನೀವು ಗಮನಿಸಿರಬಹುದು, ಈ ಹುಳಿಯನ್ನು ತಿಂದು ಸ್ವಲ್ಪ ಹೊತ್ತಿಗೆ ಹಸಿವಾಗತ್ತೆ. ಅದಕ್ಕೆ ಕಾರಣ ಇದರಲ್ಲಿರುವಂತಹ ಜೀರ್ಣಕ್ರಿಯೆಯನ್ನು ಸರಾಗ ಮಾಡುವಂತಹ ಅಂಶಗಳು. ಇದರಲ್ಲಿ ಯಥೇಚ್ಛವಾದಂತಹ ವಿಟಮಿನ್ ಸಿ ಮತ್ತು ವಿಟಮಿನ್ ಇ, ಬೀಟಾ ಕ್ಯಾರೋಟಿನ್ ಅಂತಹ ಅಂಶಗಳಿವೆ. ಇವು ನಮ್ಮ ದೇಹದಲ್ಲಿ ಅನೇಕ ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದು ನಮ್ಮ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಕ್ಯಾನ್ಸರ್, ಹೃದ್ರೋಗ, ಮಧುಮೇಹ, ನರಶೂಲೆ ಕಾಯಿಲೆಗಳಂತಹ ಕೆಲವು ರೀತಿಯ ಅಪಾಯಗಳನ್ನು ಇದು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ಹುಣಸೆ ಹಣ್ಣಿನ ಆಂಟಿ ಮೈಕ್ರೋಬಿಯಲ್ ಅಂಶಗಳನ್ನು ಹೊಂದಿದ್ದು ಇದು ರೋಗ ನಿರೋಧಕ ವ್ಯವಸ್ಥೆಗೆ ಬಹಳ ಕೊಡುಗೆಯನ್ನು ನೀಡುತ್ತೆ. ವೈರಲ್ ಸೋಂಕುಗಳಿಂದ ಸಹ ನಮ್ಮ ದೇಹವನ್ನು ಇದು ರಕ್ಷಣೆ ಮಾಡುತ್ತೆ. ಈ ಹುಣಸೆ ಹಣ್ಣು ಹೆಚ್ಚಿನ ಫೈಬರ್ ಅಂಶವನ್ನು ಹೊಂದಿದ್ದು ಇದು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಒಂದು ಅಧ್ಯಯನದ ಪ್ರಕಾರ ಈ ಹುಣಸೆ ಹಣ್ಣನ್ನು ನಿಯಮಿತವಾಗಿ ಸೇವನೆ ಮಾಡುವುದರಿಂದ ಮಧುಮೇಹವನ್ನು ಹತೋಟಿಗೆ ತರಲಿಕ್ಕೆ ಅಥವಾ ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಸಹಕಾರಿ ಅಂತ ಹೇಳಲಾಗುತ್ತೆ. ಈ ಹಣ್ಣಿನಲ್ಲಿರುವಂತಹ ಕೆಲವೊಂದು ಖನಿಜಾಂಶಗಳು ರಕ್ತದೊತ್ತಡ, ರಕ್ತದಲ್ಲಿನ ಸಕ್ಕರೆ ಮತ್ತು ಸ್ನಾಯು ಮತ್ತು ನರಗಳ ಕಾರ್ಯ ಸರಾಗ ಮಾಡುವಂಥದ್ದು ಸೇರಿದಂತೆ ನೂರಾರು ದೇಹದ ವ್ಯವಸ್ಥೆಗಳನ್ನು ನಿಯಂತ್ರಿಸಲಿಕ್ಕೆ ಇದು ಸಹಾಯ ಮಾಡುತ್ತೆ. ಈ ಹುಣಸೆ ಹಣ್ಣು ತಿನ್ನುವುದು ನಮ್ಮ ಮೂಳೆಗಳಿಗೆ ಬಹಳ ಒಳ್ಳೆಯದು. ಯಾಕಂದ್ರೆ ಈ ಹುಣಸೆ ಹಣ್ಣಿನಲ್ಲಿರುವಂತಹ ಮೆಗ್ನೀಷಿಯಂ ಅಂಶ ನಮ್ಮ ಮೂಳೆ ಸಾಂದ್ರತೆಯನ್ನು ಹೆಚ್ಚಿಸಲಿಕ್ಕೆ ಮತ್ತು ನಮ್ಮ ಇಡೀ ಅಸ್ಥಿಪಂಜರದ ವ್ಯವಸ್ಥೆಯನ್ನು ಬಲಪಡಿಸಲಿಕ್ಕೆ ಸಹಾಯ ಮಾಡುತ್ತೆ. ಸ್ನೇಹಿತರೆ ನೋಡಿ, ಇದು ಹುಣಸೆ ಹಣ್ಣು, ಒಂದೇ ಒಂದು ಬೀಜ ಇರುವಂಥದ್ದು. ನಾನು ಅವಾಗಿಂದ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಆದರೆ ತಿನ್ಬೇಕು ತಿನ್ಬೇಕಂತ ಬಹಳ ಆಸೆ ಆಗ್ತದೆ.
ಸಾಮಾನ್ಯವಾಗಿ ನೀವೇನು ಈ hunasehannu ತಿಂತೀರೋ ಅದರ ಟೇಸ್ಟಿಗೂ ಇದ್ರ ಟೇಸ್ಟಿಗೂ ಬಹಳ ಅಂದರೆ ಬಹಳ ಡಿಫ್ರೆನ್ಸ್ ಇದೆ. ಸ್ವಲ್ಪ ಸ್ವೀಟಾಗಿರುತ್ತೆ, ಹುಳಿ ಇರೋದಿಲ್ಲ. ಆದರೆ ತಿನ್ನಲಿಕ್ಕೆ ಬಹಳ ಖುಷಿ ಅನಿಸುತ್ತೆ. ಹೆಚ್ಚು ತಿನ್ನಲಿಕ್ಕೆ ಹೋಗಬೇಡಿ, ಯಾಕಂತಂದರೆ ನಮ್ಮ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗುತ್ತೆ, ಅಂದರೆ ನಮ್ಮ ಬಾಡಿ ಹೀಟ್ ಆಗುತ್ತೆ. ಮತ್ತು ಬಾಡಿ ಹೀಟ್ ಆದರೆ ನಿಮಗೆ ಈ ಬಾಯಲ್ಲಿ ಅಲ್ಸರ್ ಬರುತ್ತಲ್ವ, ಏನು ಉಷ್ಣ ಬೊಕ್ಕೆ ಅಂತ ಹೇಳ್ತೀವಿ, ಆ ರೀತಿದು ಬಿಳಿ ಸ್ಟಾರ್ಟ್ ಆಗುತ್ತೆ. ಪುನಃ ನಿಮ್ಮ ಬಾಡಿನ ತಂಪು ಮಾಡಬೇಕಾಗತ್ತೆ. ಎಳ್ನೀರು ಇಲ್ಲ ಕಾಮಕಸ್ತೂರಿ ಬೀಜ ಇದನ್ನೆಲ್ಲ ನೀವು ಕುಡಿದು ನಿಮ್ಮ ದೇಹವನ್ನು ತಂಪು ಮಾಡಬೇಕಾಗತ್ತೆ. ನಮ್ಮ ಕರಾವಳಿ ಕಡೆ ಅಂತಂದರೆ ಈಂದು ಪುಡಿ ಅಂತ ಸಿಗುತ್ತೆ, ತುಂಬ ಬಾಡಿನ ತುಂಬ ಬೇಗನೆ ಕೂಲ್ ಮಾಡುವಂಥದ್ದು, ಹಾಗೆ ಹಾಗೇನೆ ಹೆಲ್ತಿಗೆ ಸಹ ಭಾಳ ಒಳ್ಳೇದು ಇದು ಸಿಗುತ್ತೆ. ಆದರೆ ಎಲ್ಲ ಕಡೆ ಇದರ ಲಭ್ಯತೆ ಇರೋದಿಲ್ಲ. ಹಾಗಾಗಿ ನಿಮ್ಮ ಬಾಡಿನ ಕೂಲ್ ಮಾಡಿ ಕೂಲ್ ಮಾಡಲಿಕ್ಕೆ ನೀವು ಬೇರೆ ಬೇರೆ ಪಾನೀಯಗಳನ್ನು ನೀವು ಸೇವನೆ ಮಾಡಬೇಕಾಗತ್ತೆ. ಅದಕ್ಕಿಂತ ಸ್ವಲ್ಪ ಬಾಯಿಯ ರುಚಿಗೆ ಬೇಕಾದಷ್ಟು ಒಂದೆರಡು ತಿಂದರೆ ತೊಂದರೆ ಇಲ್ಲ. ನಾನಂತೂ ಬೆಳಗ್ಗೆಯಿಂದ ಸುಮಾರು ಒಂದು ನಾಲ್ಕೈದು ತಿಂದು ಇನ್ನು ನಾಳೆ ಪರಿಸ್ಥಿತಿ ನೋಡಬೇಕು. ಎನಿವೆ ಸ್ನೇಹಿತರೆ, ಇದಿಷ್ಟು ಈ ಸಿಹಿಯಾದಂತಹ ಹುಣಸೆ ಹಣ್ಣಿನ ಪರಿಚಯ ಆಗಿತ್ತು, ಹಾಗೆಯೇ ಇದರ ಆರೋಗ್ಯ ಲಾಭಗಳಾಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದರಿಂದ ಇನ್ನು ಹತ್ತು ಜನಕ್ಕೆ ಒಳ್ಳೆಯ ವಿಷಯ ತಿಳಿದಾಗುತ್ತೆ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.